ನಮಸ್ಕಾರ, Kannadiga I A S YouTube ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಅಲಂಕಾರ ಸಿದ್ಧಾಂತದ ಕುರಿತು ಅಧ್ಯಯನ ಮಾಡೋಣ. ಮೊದಲಿಗೆ ಅಲಂಕಾರ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಕೇಳಲಾದ ಹಿಂದಿನ ವರ್ಷದ ಪ್ರಶ್ನೋತ್ತರಗಳನ್ನು ನೋಡೋಣ. ಕಾವ್ಯ ಲಕ್ಷಣಗಳನ್ನು ಅಲಂಕಾರಿಕ ವ್ಯಾಖ್ಯಾನಗಳೊಂದಿಗೆ ಚರ್ಚಿಸಿರಿ, ಇಪ್ಪತ್ತೈದು. ಕಾವ್ಯದಲ್ಲಿ ಅಲಂಕಾರಗಳ ಪಾತ್ರ ಮಹತ್ವವನ್ನು ವಿವರಿಸಿ, ಇಪ್ಪತ್ತ ಮೂರು. ಕಾವ್ಯಕ್ಕೆ ಅಲಂಕಾರಗಳ ಅಗತ್ಯತೆ, ಎರಡು ಸಾವಿರದ ಇಪ್ಪತ್ತು. ಕಾವ್ಯದಲ್ಲಿ ಅಲಂಕಾರಗಳ ಮಹತ್ವವನ್ನು ಚರ್ಚಿಸಿ, ಎರಡು ಸಾವಿರದ ತೊಂಬತ್ತು. ಕಾವ್ಯದಲ್ಲಿ ಅಲಂಕಾರದ ಔಚಿತ್ಯ ಕುರಿತು ವಿವಿಧ ಅಲಂಕಾರಿಕರ ಹಿನ್ನೆಲೆಯಲ್ಲಿ ಸಮಾಲೋಚಿಸಿ, ಎರಡು ಸಾವಿರದ ಹದಿನೆಂಟು. ಕಾವ್ಯದಲ್ಲಿ ಅಲಂಕಾರಗಳು, ಟೂ ತೌಸಂಡ್ ಸೆವೆಂಟೀನ್. ಕಾವ್ಯ ಸೌಂದರ್ಯವನ್ನುಂಟು ಮಾಡುವ ಅಲಂಕಾರಗಳ ವೈವಿಧ್ಯತೆಯನ್ನು ನಿದರ್ಶನಗಳೊಂದಿಗೆ ನಿರೂಪಿಸಿರಿ, ಟೂ ತೌಸಂಡ್ ಸಿಕ್ಸ್ಟೀನ್. ಈಗ ಸಂಪೂರ್ಣ ಅಲಂಕಾರ ಸಿದ್ಧಾಂತವನ್ನು ಪಾಡ್ಕಾಸ್ಟ್ ಮೂಲಕ ತಿಳಿಯೋಣ.
ಕಾವ್ಯ ಈ ಪದ ಕೇಳಿದ ತಕ್ಷಣ ಒಂಥರ ಸುಂದರ ಲೋಕವೇ ತೆರೆಕೊಳ್ಳುತ್ತೆ ಅಲ್ವಾ?
ಹೌದು, ನಿಜ.
ಮನಸ್ಸಿಗೆ ಖುಷಿ ಕೊಡುವ ಪದಗಳು, ಆ ಭಾವನೆಗಳ ಹರಿವು, ಆಹಾ! ಆದರೆ ಕಾವ್ಯ ಅಂದ್ರೆ ಬರೀ ಪದಗಳನ್ನ ಜೋಡಿಸಿದ ಹಾಗಲ್ಲ.
ಖಂಡಿತ ಅಲ್ಲ.
ಅದಕ್ಕೊಂದು ಏನೋ ಒಂದು ವಿಶೇಷವಾದ ಸೆಳೆತ, ಒಂದು ಕಾಂತಿ ಇರುತ್ತೆ. ಆ ಕಾಂತಿ ಎಲ್ಲಿಂದ ಬರುತ್ತೆ? ಕಾವ್ಯದ ನಿಜವಾದ ಆತ್ಮ ಯಾವುದು? ಈ ಪ್ರಶ್ನೆ ಇದೆಯಲ್ಲ?
ಹ್ಮ್ ಬಹಳ ಹಳೆಯ ಪ್ರಶ್ನೆ ಇದು.
ಹೌದು, ಇದನ್ನೇ ನಮ್ಮ ಭಾರತೀಯ ಕಾವ್ಯ ಮೀಮಾಂಸಕರು ಸಾವಿರಾರು ವರ್ಷಗಳಿಂದ ಹುಡುಕೊಂಡು ಬಂದಿದ್ದಾರೆ.
ನಿಜ.
ಈ ಹುಡುಕಾಟದಲ್ಲಿ ಆ ಹಲವು ದಾರಿಗಳು, ಹಲವು ಸಿದ್ಧಾಂತಗಳು ಹುಟ್ಟುಕೊಂಡಿವೆ. ರಸಸಿದ್ಧಾಂತ ಅಂದ್ರೆ ಭಾವನೆ ಮುಖ್ಯ ಅಂತ ಹೇಳೋದು.
ಹೌದು, ರಸ.
ಆಮೇಲೆ ರೀತಿ ಅಂದ್ರೆ ಶೈಲಿ, ಧ್ವನಿ ಅಂದ್ರೆ ಸೂಚ್ಯಾರ್ಥ, ವಕ್ರೋಕ್ತಿ, ಔಚಿತ್ಯ, ಹೀಗೆ ದೊಡ್ಡ ಪಟ್ಟಿಯೇ ಇದೆ.
ಹ್ಮ್ ಪ್ರತಿಯೊಂದು ಒಂದೊಂದು ದೃಷ್ಟಿಕೋನ ಕೊಡುತ್ತೆ.
ಹೌದು, ಇವುಗಳೆಲ್ಲ ಕಾವ್ಯದ ಆತ್ಮವನ್ನ ಬೇರೆ ಬೇರೆ ಕಡೆಯಿಂದ ನೋಡಕ್ ಪ್ರಯತ್ನ ಪಟ್ಟಿವೆ. ಇಂದು ನಾವು ಆ, ಈ ಮಹತ್ವದ ಸಿದ್ಧಾಂತಗಳಲ್ಲಿ ಬಹುಶಃ ತುಂಬಾ ಹಳೇದನ್ಸುತ್ತೆ.
ಹೌದು, ಆರಂಭಿಕ ಸಿದ್ಧಾಂತಗಳಲ್ಲಿ ಒಂದು.
AlankaraSiddhanta. ಇದರ ಬಗ್ಗೆ ಒಂದು ಆಳವಾದ ನೋಟ ಬೀರಿದ್ರೆ ಹೇಗೆ? ಕಾವ್ಯದ ಸೌಂದರ್ಯಕ್ಕೆ ಈ ಅಲಂಕಾರಗಳು ಎಷ್ಟು ಮುಖ್ಯ?
ಖಂಡಿತವಾಗಿಯೂ ಇದೊಂದು ಒಳ್ಳೆಯ ವಿಷಯ ಚರ್ಚೆಗೆ.
ಅವುಗಳೇ ಕಾವ್ಯದ ಸರ್ವಸ್ವವೇ ಅಥವಾ ಬರೀ ಹೊರಗಿನ ಹೊಳಪು ಮಾತ್ರನಾ? ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ಅಲಂಕಾರ ಅಂದ್ರೆ ಅದರ ಶಬ್ದಾರ್ಥದಲ್ಲೇ ಇದೆ, ಅಲಂಕರಿಸುವುದು ಅಂತ.
ಹೌದು.
ಅಂದ್ರೆ ಶೃಂಗರಿಸುವುದು, ಅಂದಗೊಳಿಸುವುದು. ಈಗ ನಾವು ಮೈ ಮೇಲೆ ಒಡವೆ ಹಾಕೋತೀವಲ್ಲ, ಯಾಕೆ?
ಹಾ,
ಸೌಂದರ್ಯ ಹೆಚ್ಚಲಿ ಅಂತ ಅಲ್ವಾ?
ಹೌದು.
ಹಾಗೆಯೇ ಕಾವ್ಯದ ಶರೀರ ಅಂತ ನಾವು ಶಬ್ದ ಮತ್ತು ಅರ್ಥವನ್ನು ಕರಿತೀವಿ. ಆ ಶಬ್ದ ಮತ್ತು ಅರ್ಥಗಳಿಗೆ ಸೌಂದರ್ಯ, ಆಕರ್ಷಣೆ, ಒಂದು ವಿಶೇಷವಾದ ಮೆರುಗು ಕೊಡುವ ಅಂಶಗಳೇ ಅಲಂಕಾರಗಳು.
ಓ, ಹಾಗೆ.
ಈ ಸಿದ್ಧಾಂತದ ಆರಂಭಿಕ ಪ್ರತಿಪಾದಕರು ಅಂದ್ರೆ ಭಾಮಹ ಮತ್ತು ದಂಡಿ ಅಂತ. ಸುಮಾರು ಆರನೇ ಏಳನೇ ಶತಮಾನದವಳು.
ಹ್ಮ್
ಭಾಮಹ ತನ್ನ ಕಾವ್ಯಾಲಂಕಾರ ಅನ್ನೋ ಪುಸ್ತಕದಲ್ಲಿ ಒಂದು ಒಳ್ಳೆ ಮಾತು ಹೇಳ್ತಾನೆ ನೋಡಿ. ನ ಕಾಂತಮಪಿ ನಿರ್ಭೂಷಂ ವಿಭಾತಿ ವನಿತಾಮುಖಂ.
ಅಂದ್ರೆ?
ಅಂದ್ರೆ ಎಷ್ಟೇ ಸುಂದರವಾದ ಹೆಣ್ಣಿನ ಮುಖ ಇರ್ಬೋದು, ಆದ್ರೆ ಆಭರಣ ಹಾಕ್ತೇ ಇದ್ರೆ ಅದಕ್ಕೊಂದು ವಿಶೇಷವಾದ ಕಳೆ, ಶೋಭೆ ಬರಲ್ಲ ಅಂತ.
ಹ್ಮ್
ಅದೇ ರೀತಿ ಕಾವ್ಯ ಸಹಜವಾಗಿ ಚೆನ್ನಾಗಿದ್ರೂ ಅಲಂಕಾರಗಳು ಇಲ್ಲ ಅಂದ್ರೆ ಅದು ಪೂರ್ತಿಯಾಗಿ ಶೋಭಿಸೋದಿಲ್ಲ ಅಂತ ಅವನ ಗಟ್ಟಿ ನಂಬಿಕೆ.
ಓಹೋ, ಅಷ್ಟು ಮುಖ್ಯ ಅಂದಿದ್ರು?
ಹೌದು, ದಂಡಿ ಕೂಡ ತನ್ನ ಕಾವ್ಯಾದರ್ಶದಲ್ಲಿ ಇದನ್ನೇ ಹೇಳ್ತಾನೆ. ಕಾವ್ಯ ಶೋಭಾಕರಾನ್ ಧರ್ಮಾನ್ ಅಲಂಕಾರಾನ್ ಪ್ರಚಕ್ಷತೆ.
ಅಂದ್ರೆ?
ಕಾವ್ಯಕ್ಕೆ ಶೋಭೆಯನ್ನ, ಸೌಂದರ್ಯವನ್ನ ಉಂಟುಮಾಡುವ ಧರ್ಮಗಳು ಅಂದ್ರೆ ಗುಣಲಕ್ಷಣಗಳೇ ಅಲಂಕಾರಗಳು ಅಂತ.
ಸರಿ.
ಅವರ ಪ್ರಕಾರ ಈ ಅಲಂಕಾರಗಳೇ ಕಾವ್ಯದ ಪ್ರಾಣ, ಕಾವ್ಯದ ಆತ್ಮ. ಕಾವ್ಯದ ಸೌಂದರ್ಯ ಅಂದ್ರೇನೆ ಅಲಂಕಾರಗಳ ಸೌಂದರ್ಯ ಅಂತ.
ಓ, ಹಾಗಾದ್ರೆ ಇವರು ಕಾವ್ಯದ ಹೊರಗಿನ ರೂಪಕ್ಕೆ, ಅದರ ಆ, ಏನು ರಚನೆಯ ಚಮತ್ಕಾರಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ರು ಅಂತಾಯ್ತು.
ಹೌದು, ಆರಂಭಿಕ ಹಂತದಲ್ಲಿ ಅದೇ ಮುಖ್ಯವಾಗಿತ್ತು.
ಸರಿ, ಈ ಆಭರಣಗಳಲ್ಲಿ ಅಂದ್ರೆ ಅಲಂಕಾರಗಳಲ್ಲಿ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಪ್ರಕಾರಗಳು ಇವ್ಯಾ?
ಹೌದು ಹೌದು, ಖಂಡಿತವಾಗಲು. ಈ ಕಾವ್ಯಾಭರಣಗಳನ್ನ ನಾವು ಮುಖ್ಯವಾಗಿ ಎರಡು ದೊಡ್ಡ ಗುಂಪುಗಳಾಗಿ ವಿಂಗಡಿಸಬಹುದು.
ಹ್ಮ್
ಅವುಗಳ ಸೌಂದರ್ಯ ಎಲ್ಲಿ ಅಡಗಿದೆ ಅನ್ನೋದ್ರ ಮೇಲೆ ಈ ವಿಂಗಡಣೆ.
ಸರಿ.
ಒಂದು, ಶಬ್ದಾಲಂಕಾರಗಳು. ಇಲ್ಲಿ ಸೌಂದರ್ಯ ಇರೋದು ಶಬ್ದಗಳ ಆಟದಲ್ಲಿ, ಧ್ವನಿಯಲ್ಲಿ.
ಓಕೆ.
ಇನ್ನೊಂದು ಅರ್ಥಾಲಂಕಾರಗಳು. ಇಲ್ಲಿ ಸೌಂದರ್ಯ ಇರೋದು ಅರ್ಥದ ಚಮತ್ಕಾರದಲ್ಲಿ, ಆ ಭಾವದಲ್ಲಿ.
ಶಬ್ದ, ಅರ್ಥ. ಸರಿ.
ಮೊದಲು ಶಬ್ದಾಲಂಕಾರಗಳ ಬಗ್ಗೆ ಸ್ವಲ್ಪ ನೋಡೋಣವಾ?
ಹಾ, ಹೇಳಿ.
ಹೆಸರೇ ಹೇಳ್ತಲ್ಲ, ಇಲ್ಲಿ ಕಾವ್ಯದ ಸೌಂದರ್ಯ ಹುಟ್ಟೋದು ಶಬ್ದಗಳಿಂದ.
ಹ್ಮ್
ಅಕ್ಷರಗಳು ಮತ್ತೆ ಮತ್ತೆ ಬರೋದು, ಪದಗಳ ಜೋಡಣೆಯಲ್ಲಿ ಒಂದು ಲಯ ಇರೋದು, ಕೇಳೋಕೆ ಒಂಥರ ಇಂಪಾಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ನೀವು ಆ ಶಬ್ದವನ್ನ ಬದಲಾಯಿಸಿ ಅದೇ ಅರ್ಥದ ಬೇರೆ ಪದ ಹಾಕಿದ್ರೆ ಆ ಅಲಂಕಾರದ ಸೌಂದರ್ಯ ಹಾಳಾಗುತ್ತೆ.
ಓ, ಅಂದ್ರೆ ಆ ಶಬ್ದವೇ ಇರ್ಬೇಕು.
ಹೌದು, ಶಬ್ದವೇ ಇಲ್ಲಿ ಪ್ರಾಣ.
ಹ್ಮ್
ಕೆಲವು ಮುಖ್ಯ ಶಬ್ದಾಲಂಕಾರಗಳು ಅಂದ್ರೆ ಅನುಪ್ರಾಸ.
ಅನುಪ್ರಾಸ, ಹಾ.
ಅಂದ್ರೆ ಒಂದೇ ವ್ಯಂಜನಾಕ್ಷರ ಅಥವಾ ಅಕ್ಷರಗಳ ಗುಂಪು ಒಂದೇ ಸಾಲಲ್ಲಿ ಪದೇ ಪದೇ ಬಂದು ಒಂದು ಸಂಗೀತದ ಹಾಗೆ ಒಂದು ಲಯವನ್ನ, ಕೇಳೋರಿಗೆ ಇಂಪನ್ನ ಕೊಡುತ್ತೆ.
ಹ್ಮ್ ಹ್ಮ್ ಹೌದು, ಉದಾಹರಣೆಗೆ?
ಈಗ ಕುವೆಂಪು ಅವರ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಇದರಲ್ಲಿ ಡ, ದ, ವ ಅಕ್ಷರಗಳು ಮತ್ತೆ ಮತ್ತೆ ಬಂದು ಒಂದು ಶಕ್ತಿ ಕೊಡುತ್ತೆ ನೋಡಿ.
ಹೌದು ಹೌದು, ನಿಜ. ಆ ಓಜಸ್ಸು ಬರುತ್ತೆ.
ಹಾ, ಇನ್ನೊಂದು ಶ್ಲೇಷ.
ಶ್ಲೇಷ ಅಂದ್ರೆ?
ಇದು ಸ್ವಲ್ಪ ಬುದ್ಧಿವಂತಿಕೆಯ ಆಟ. ಒಂದೇ ಶಬ್ದಕ್ಕೆ ಅಥವಾ ಪದಗುಚ್ಛಕ್ಕೆ ಎರಡೋ ಅಥವಾ ಅದಕ್ಕಿಂತ ಹೆಚ್ಚೋ ಅರ್ಥ ಬರೋ ಹಾಗೆ ಬಳಸೋದು.
ಓಹೋ.
ಉದಾಹರಣೆಗೆ, ಮಿತ್ರನ ಆಗಮನದಿಂದ ಸಂತೋಷವಾಯಿತು ಅಂದ್ರೆ, ಇಲ್ಲಿ ಮಿತ್ರ ಅಂದ್ರೆ ಸ್ನೇಹಿತ ಅಂತನೂ ಆಗಬಹುದು, ಸೂರ್ಯ ಅಂತನೂ ಆಗಬಹುದು, ಅಲ್ವಾ?
ಹ್ಮ್ ಹೌದು, ಸೂರ್ಯೋದಯ ಆದ್ರೂ ಸಂತೋಷ, ಸ್ನೇಹಿತ ಬಂದ್ರೂ ಸಂತೋಷ.
ಹಾ, ಸಂದರ್ಭಕ್ಕೆ ತಕ್ಕಂತೆ ಎರಡೂ ಅರ್ಥ ಹೊಂದುವ ಹಾಗಿದ್ರೆ ಅದು ಶ್ಲೇಷ ಅಲಂಕಾರ.
ಅರೆ, ಇದು ಇದು ತುಂಬಾ ಕುತೂಹಲಕಾರಿ. ಹಾಗಾದ್ರೆ ಶಬ್ದಾಲಂಕಾರದಲ್ಲಿ ಕವಿಗೆ ಪದಗಳ ಆಯ್ಕೆಯಲ್ಲಿ ಅಷ್ಟು ಸ್ವಾತಂತ್ರ್ಯ ಇರಲ್ಲ ಅಲ್ವಾ? ಆ ಶಬ್ದವೇ ಬೇಕು.
ಕರೆಕ್ಟ್.
ಅರ್ಥಾಲಂಕಾರದಲ್ಲಿ ಆ ಕಟ್ಟುಪಾಡು ಕಮ್ಮಿನಾ?
ಹೌದು, ನೀವು ಸರಿಯಾಗಿ ಹಿಡಿದ್ರಿ. ಎರಡನೇ ವಿಧ ಇದೆಯಲ್ಲ, ಅರ್ಥಾಲಂಕಾರಗಳು.
ಹ್ಮ್
ಇಲ್ಲಿ ಸೌಂದರ್ಯ ಇರೋದು ಅರ್ಥದ ಆಳದಲ್ಲಿ, ಆ ಚಮತ್ಕಾರದಲ್ಲಿ.
ಹ್ಮ್ ಹ್ಮ್
ಇಲ್ಲಿ ನೀವು ಒಂದು ಪದದ ಬದಲು ಅದೇ ಅರ್ಥದ ಇನ್ನೊಂದು ಪದ ಹಾಕಿದ್ರೂ ಅಲಂಕಾರಕ್ಕೆ ಅಷ್ಟೇನು ತೊಂದರೆ ಆಗಲ್ಲ.
ಓಕೆ ಹ್ಮ್
ಯಾಕಂದ್ರೆ ಅದರ ಸೊಬಗು ಇರೋದು ಅದು ಕೊಡುವ ಅರ್ಥದಲ್ಲಿ, ಭಾವನೆಯಲ್ಲಿ.
ಸರಿ, ಅರ್ಥವೇ ಮುಖ್ಯ ಇಲ್ಲಿ.
ಹೌದು.
ಹೌದು.
ಅರ್ಥಾಲಂಕಾರಗಳು ಅಂದ್ರೆ ನೂರಕ್ಕೂ ಹೆಚ್ಚು ಇವೆ ಅಂತ ಹೇಳ್ತಾರೆ ಆಲಂಕಾರಿಕರು.
ಓ, ನೂರಕ್ಕೂ ಹೆಚ್ಚಾ?
ಹೌದು.
ಹೌದು.
ಆದರೆ ನಾವು ಕೆಲವು ತುಂಬಾ ಮುಖ್ಯವಾದ, ಹೆಚ್ಚಾಗಿ ಬಳಸೋವನ್ನ ನೋಡೋಣ.
ಸರಿ, ಖಂಡಿತ.
ಮೊದಲನೇದು ಬಹುಶಃ ಎಲ್ಲರಿಗೂ ಗೊತ್ತಿರೋದು ಉಪಮ.
ಸಿಮಿಲಿ ಅಂತೀವಲ್ಲ ಇಂಗ್ಲಿಷಲ್ಲಿ?
ಹೌದು ಹೌದು, ಉಪಮೆ.
ಹಾ.
ಒಂದು ವಸ್ತುವನ್ನ, ಅದನ್ನ ಉಪಮೇಯ ಅಂತಾರೆ.
ಹ್ಮ್
ಇನ್ನೊಂದು ಪ್ರಸಿದ್ಧವಾದ ವಸ್ತುಗೆ ಅದನ್ನ ಉಪಮಾನ ಅಂತಾರೆ, ಹೋಲಿಸೋದು.
ಹ್ಮ್ ಸರಿ.
ಈ ಹೋಲಿಕೆಗೆ ಒಂದು ಕಾರಣ ಬೇಕಲ್ವಾ?
ಹ್ಮ್ ಹ್ಮ್
ಒಂದು ಸಾಮಾನ್ಯ ಗುಣ, ಅದನ್ನ ಸಾಧಾರಣ ಧರ್ಮ ಅಂತಾರೆ.
ಹ್ಮ್
ಮತ್ತೆ ಹೋಲಿಕೆ ತೋರ್ಸಕ್ಕೆ ಅಂತೆ, ಹಾಗೆ, ಹೋಲ್, ಸಮ ಈ ಥರದ ಪದಗಳು.
ಹ್ಮ್
ಅದಕ್ಕೆ ಉಪಮಾವಾಚಕ ಅಂತಾರೆ.
ಓಕೆ, ಒಂದು ಉದಾಹರಣೆ.
ಈಗ ಅವಳ ಮುಖವು ಕಮಲದಂತೆ ಅರಳಿದೆ.
ಹ್ಮ್
ಈ ಮುಖ ಉಪಮೇಯ, ಕಮಲ ಉಪಮಾನ, ಅರಳಿದೆ ಅನ್ನೋದು ಇಬ್ರಲ್ಲೂ ಇರೋ ಸಾಮಾನ್ಯ ಗುಣ, ಅಂದ್ರೆ ಸಾಧಾರಣ ಧರ್ಮ. ಅಂತೆ ಅನ್ನೋದು ಉಪಮಾ ವಾಚಕ.
ಸ್ಪಷ್ಟವಾಯಿತು.
ಸರಿ, ಇನ್ನು ಎರಡನೇದು ರೂಪಕ, ಮೆಟಫರ್.
ರೂಪಕ.
ಉಪಮೇಯದಲ್ಲಿ ಹೋಲಿಕೆ ಇರುತ್ತೆ, ಇದು ಅದರ ಹಾಗೇ ಇದೆ ಅಂತ. ಆದರೆ ರೂಪಕದಲ್ಲಿ ಹೋಲಿಕೆಯಲ್ಲ, ಅಭೇದ.
ಅಭೇದ ಅಂದ್ರೆ?
ಅಂದ್ರೆ ಉಪಮೇಯ ಮತ್ತು ಉಪಮಾನ ಬೇರೆ ಬೇರೆಯಲ್ಲ, ಎರಡೂ ಒಂದೇ ಅಂತ ಆರೋಪಿಸಿ ಹೇಳೋದು. ಇಲ್ಲಿ ಅಂತೆ, ಹಾಗೆ ಪದಗಳು ಇರಲ್ಲ.
ಓ.
ಉದಾಹರಣೆಗೆ, ಅವಳ ಮುಖ ಕಮಲ. ಮುಖ ಕಮಲದ ಹಾಗೆ ಇದೆ ಅಂತಲ್ಲ,
ಮುಖವೇ ಕಮಲ.
ಮುಖವೇ ಕಮಲ. ಹೌದು. ಇದು ಒಂಥರ ಹೆಚ್ಚು ಕಾವ್ಯಾತ್ಮಕ ಒತ್ತನ್ನ ಕೊಡುತ್ತೆ.
ಹೌದು, ಹೆಚ್ಚು ಸ್ಟ್ರಾಂಗ್ ಅನ್ಸುತ್ತೆ.
ಹ್ಮ್ ಇನ್ನು ಉತ್ಪ್ರೇಕ್ಷ.
ಉತ್ಪ್ರೇಕ್ಷ.
ಹಾ, ಇದು ಕವಿಯ ಕಲ್ಪನಾಶಕ್ತಿಗೆ ಹಿಡಿದ ಕನ್ನಡಿ ಇದ್ದಾಗೆ. ಒಂದು ವಸ್ತುವಿನಲ್ಲಿ ಇಲ್ಲದ ಗುಣವನ್ನ ಇದೆಯೋ ಏನೋ ಅಂತ ಸಂಶಯ ಪಡೋ ಹಾಗೆ, ಅಥವಾ ಅದಲ್ಲದ ವಸ್ತುವನ್ನ ಅದೇ ಇರ್ಬೋದೇನೋ ಅಂತ ಸಂಭಾವ್ಯವಾಗಿ ಕಲ್ಪಿಸಿ ಹೇಳೋದು.
ಹ್ಮ್
ಎಂಬಂತೆ, ಅಹುದೇನೋ ಈ ತರಹ ಪದಗಳು ಬರ್ಬೋದು.
ಓಕೆ, ಒಂದು ಉದಾಹರಣೆ.
ಕತ್ತಲು ದಿಕ್ಕುಗಳನ್ನು ನುಂಗಿತೋ ಎಂಬಂತೆ ಹಬ್ಬಿತು.
ಆಹಾ.
ಕತ್ತಲು ನಿಜವಾಗಿ ನುಂಗಲ್ಲ, ಆದರೆ ಅದು ಹಬ್ಬೋ ವೇಗ ಇದೆಯಲ್ಲ, ಅದನ್ನ ಆ ರೀತಿ ಊಹಿಸಿ ಹೇಳೋದು ಉತ್ಪ್ರೇಕ್ಷೆ. ಇದು ಅತಿಶಯೋಕ್ತಿ ಅಲ್ಲ, ಅದಕ್ಕಿಂತ ಸ್ವಲ್ಪ ಬೇರೆ. ಇಲ್ಲಿ ಒಂದು ಇರಬಹುದೇನೋ ಅನ್ನೋ ಊಹೆ ಇರುತ್ತೆ.
ಸರಿ ಸರಿ, ಸಂಭಾವ್ಯತೆ.
ಹೌದು. ಇನ್ನು ದೃಷ್ಟಾಂತ.
ದೃಷ್ಟಾಂತ
ಅಂದ್ರೆ ಇಲ್ಲುಸ್ಟ್ರೇಷನ್. ಒಂದು ಸಾಮಾನ್ಯವಾದ ನೀತಿ ಅಥವಾ ತತ್ವವನ್ನ ಹೇಳಿ ಅದನ್ನ ಸಪೋರ್ಟ್ ಮಾಡೋಕೆ ಅಥವಾ ಸ್ಪಷ್ಟಪಡಿಸೋಕೆ ಅದಕ್ಕೆ ಸರಿಹೊಂದುವ ಎಲ್ಲರಿಗೂ ಗೊತ್ತಿರೋ ಒಂದು ಉದಾಹರಣೆ ಕೊಡೋದು.
ಹ್ಮ್
ಇಲ್ಲಿ ಒಂದು ವಾಕ್ಯದ ಅರ್ಥ ಇನ್ನೊಂದು ವಾಕ್ಯದಲ್ಲಿ ಪ್ರತಿಬಿಂಬದ ಹಾಗೆ ಕಾಣುತ್ತೆ.
ಓ, ಬಿಂಬ ಪ್ರತಿಬಿಂಬ ಭಾವ ಅಂಟಾರಲ್ಲ ಹಾಗೆ.
ಹೌದು, ಅದೇ. ಉದಾಹರಣೆಗೆ ಸರ್ವಜ್ಞನ ವಚನ, ಮಾತೇ ಮುತ್ತು ಮಾತೇ ಶತ್ರು.
ಹೌದು.
ಅಥವಾ ಲೋಕದ ಡೊಂಕು ತಿದ್ದುವವನು ತನ್ನ ಡೊಂಕುವರಿಯ, ಕಣ್ಣು ತನ್ನ ಕೊನೆಯ ಕಾಣದು. ಮೊದಲ ಸಾಲಿನ ನೀತಿಗೆ ಎರಡನೇ ಸಾಲು ದೃಷ್ಟಾಂತ.
ವಾವ್, ಇದೆಷ್ಟು ಚೆನ್ನಾಗಿದೆ! ಈ ಉದಾಹರಣೆಗಳನ್ನ ಕೇಳ್ತಾ ಇದ್ರೆ ಕಾವ್ಯದ ಸೌಂದರ್ಯ ಹೇಗೆ ಪದಗಳ ಆಟ, ಅರ್ಥಗಳ ಆಟದಲ್ಲಿ ಅಡಗಿದೆ ಅಂತ ಸ್ಪಷ್ಟವಾಗ್ತಿದೆ.
ಹೌದು.
ಆದರೆ ಈಗ ಒಂದು ಪ್ರಶ್ನೆ ಬರ್ತಿದೆ ಮನಸ್ಸಲ್ಲಿ, ಈ ಅಲಂಕಾರಗಳೇ ಕಾವ್ಯದ ಸರ್ವಸ್ವನ? ಭಾಮಹ, ದಂಡಿಯವರು ಹೇಳಿದ ಹಾಗೆ ಇದೇನಾ ಕಾವ್ಯದ ಆತ್ಮ?
ಹ್ಮ್
ಅಥವಾ ಇದು ಬರೀ ಹೊರಗಿನ ಅಲಂಕಾರ ಮಾತ್ರನಾ?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅಲಂಕಾರ ಸಿದ್ಧಾಂತದ ಆರಂಭಿಕ ಪ್ರತಿಪಾದಕರು ನೀವು ಹೇಳಿದ ಹಾಗೆ ಭಾಮಹ, ದಂಡಿ, ಉದ್ಭಟ ಇವರೆಲ್ಲ ಹೌದು ಅಂದೇ ವಾದಿಸಿದರು.
ಹೌದೇ?
ಹೌದು, ಅಲಂಕಾರಗಳಿಲ್ಲದ ಕಾವ್ಯ ನೀರಸ, ಅದು ಕಾವ್ಯವೇ ಅಲ್ಲ ಅನ್ನೋವರೆಗೂ ಹೋದ್ರು. ಇದರ ಮಹತ್ವವನ್ನ ನಾವು ಖಂಡಿತ ಕಡಿಮೆ ಮಾಡೋ ಹಾಗಿಲ್ಲ.
ಹ್ಮ್
ಅಲಂಕಾರಗಳು ಕಾವ್ಯಕ್ಕೆ ಒಂದು ಅಟ್ರಾಕ್ಷನ್ ಕೊಡುತ್ತೆ, ಒಂದು ಹೊಳಪು, ಒಂದು ಚಮತ್ಕಾರ ಕೊಡುತ್ತೆ, ಓದುಗರನ್ನ ಸೆಳೆಯುತ್ತೆ, ಕವಿಯ ಅಭಿವ್ಯಕ್ತಿಗೆ ಶಕ್ತಿ ತುಂಬುತ್ತೆ.
ಸರಿ.
ಆದರೆ ಕಾಲಕ್ರಮೇಣ ಬೇರೆ ಕಾವ್ಯ ಚಿಂತಕರು ಬಂದ್ರು, ಅವರು ಬೇರೆ ಆಂಗಲ್ನಿಂದ ನೋಡಿದ್ರು.
ಹ್ಮ್
ಅಲಂಕಾರಗಳನ್ನ ವಿಪರೀತ ಬಳಸಿದರೆ ಅಥವಾ ಸಂದರ್ಭಕ್ಕೆ ಹೊಂದದೇ ಬಳಸಿದ್ರೆ ಅದಕ್ಕೆ ಅನೌಚಿತ್ಯ ಅಂತಾರೆ. ಹಾಗೆ ಬಳಸಿದ್ರೆ ಕಾವ್ಯ ಒಂಥರ ಕೃತಕ ಆಗ್ಬಹುದು, ಭಾರ ಆಗ್ಬಹುದು ಅಂತ ವಾದ ಮಾಡಿದ್ರು.
ಓಕೆ.
ಕಾವ್ಯದ ನಿಜವಾದ ಸತ್ವ ಇರೋದು ಬರೀ ಹೊರಗಿನ ಶಬ್ದಾರ್ಥಗಳ ಆಟದಲ್ಲಿ ಅಲ್ಲ. ಬದಲಾಗಿ ಅದು ಓದುಗನ ಮನಸ್ಸಲ್ಲಿ ಏನು ಭಾವನೆ ಹುಟ್ಟಿಸುತ್ತೆ, ಅದನ್ನ ರಸ ಅಂತಾರೆ.
ಹೌದು, ರಸ.
ಅಥವಾ ಅದು ಸೂಚಿಸುವ ಆಳವಾದ ಅರ್ಥ ಇದೆಯಲ್ಲ, ಅದನ್ನ ಧ್ವನಿ ಅಂತಾರೆ.
ಹ್ಮ್ ಧ್ವನಿ.
ಅದರಲ್ಲಿ ಇದೆ ಅಂತ ಪ್ರತಿಪಾದಿಸಿದ್ರು. ಇದು ಕಾವ್ಯಮೀಮಾಂಸೆಯ ಹಿಸ್ಟ್ರಿಯಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ಹಾಗಾದ್ರೆ ಅಲಂಕಾರಗಳು ಆತ್ಮ ಅಲ್ಲ ಅಂತ.
ಯಾವುದು, ಅಲಂಕಾರಗಳು ಮುಖ್ಯ, ಆದರೆ ಅವೇ ಆತ್ಮ ಅಲ್ಲ.
ಹ್ಮ್
ಅವು ಆತ್ಮವಾದ ರಸ ಅಥವಾ ಧ್ವನಿಯನ್ನ ಶೋಭಾಯಮಾನಗೊಳಿಸುವ ಉಪಕರಣಗಳು ಅಷ್ಟೇ ಅನ್ನೋ ನಿಲುವಿಗೆ ಬಂದ್ರು.
ಹ್ಮ್.
ಹ್ಮ್ ಇದು ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಸಿದ್ಧಾಂತದ ಮಹತ್ವ ಮತ್ತು ಮಿತಿಗಳನ್ನ ನೋಡಿದ್ವಿ. ಈಗ ನಮ್ಮ ನೆಲದ ಶ್ರೇಷ್ಠ ಕವಿಗಳು ಪಂಪ, ರನ್ನರಿಂದ ಹಿಡಿದು ವಚನಕಾರರವರೆಗೂ ಈ ಅಲಂಕಾರ ಅನ್ನೋ ಟೂಲ್ ಇದೆಯಲ್ಲ, ಅದನ್ನ ಹೇಗೆ ಬಳಸಿದ್ರು, ಎಷ್ಟು ಸರಿಯಾಗಿ ಬಳಸಿದ್ರು, ಅವರ ಕೃತಿಗಳಲ್ಲಿ ಇದರ ನಿಜವಾದ ಸೌಂದರ್ಯವನ್ನ ಹೇಗೆ ಕಾಣ್ಬೋದು?
ಆ ಹ್ಮ್
ಅವರು ಬರೀ ಹೊರಗಿನ ಶೋಗಿಗಾಗಿ ಬಳಸಿದ್ರಾ ಅಥವಾ ಆಳವಾದ ಅರ್ಥ, ಭಾವನೆ ತಲುಪ್ಸೋಕೆ ಬಳಸಿದ್ರಾ?
ಬಹಳ ಒಳ್ಳೆಯ ಪ್ರಶ್ನೆ. ನಮ್ಮ ಕನ್ನಡ ಕವಿಗಳು ಅಲಂಕಾರಶಾಸ್ತ್ರವನ್ನ ಚೆನ್ನಾಗಿ ತಿಳಿದುಕೊಂಡಿದ್ರು. ಅದನ್ನ ಅತ್ಯಂತ ಪ್ರಬುದ್ಧವಾಗಿ ಸಂದರ್ಭಕ್ಕೆ ತಕ್ಕ ಹಾಗೆ ಬಳಸ್ಕೊಂಡಿದ್ದಾರೆ.
ಹ್ಮ್
ಉದಾಹರಣೆಗೆ ನಮ್ಮ ಆದಿಕವಿ ಪಂಪನನ್ನೇ ನೋಡಿ, ಹತ್ತನೇ ಶತಮಾನ.
ಹೌದು, ಪಂಪ.
ಅವನ ವಿಕ್ರಮಾರ್ಜುನ ವಿಜಯದಲ್ಲಿ ಆ ಹಳಗನ್ನಡದ ಗಟ್ಟಿತನ, ಆ ಓಜಸ್ಸು ಇದೆಯಲ್ಲ, ಅದರ ಜೊತೆಗೆ ಉಪಮೆ, ರೂಪಕಗಳನ್ನ ಬಹಳ ಸಹಜವಾಗಿ ಕತೆ ಹೋಗೋ ದಾರಿಗೆ ಪೂರಕವಾಗಿ ಬಳಸ್ತಾನೆ.
ಹೌದು.
ಈಗ ಅರ್ಜುನನ ಪರಾಕ್ರಮವನ್ನ ವರ್ಣಿಸುವಾಗಾಗ್ಲಿ, ದ್ರೌಪದಿಯ ಸೌಂದರ್ಯವನ್ನ ಬಣ್ಣಿಸುವಾಗಾಗ್ಲಿ ಅವನು ಬಳಸೋ ಅಲಂಕಾರಗಳು ಸುಮ್ಮನೆ ಶಬ್ದದ ಆಡಂಬರ ಅಲ್ಲ.
ಹ್ಮ್
ಅವು ಪಾತ್ರಚಿತ್ರಣಕ್ಕೆ, ಆ ರಸಪೋಷಣೆಗೆ ಸಹಾಯ ಮಾಡ್ತವೆ.
ಓ, ಹಾಗೆ.
ಇನ್ನು ಹನ್ನೆರಡನೇ ಶತಮಾನದ ವಚನಕಾರರನ್ನ ನೋಡಿದ್ರೆ, ಅವರ ದಾರಿನೇ ಬೇರೆ.
ಹಾ, ವಚನಕಾರರು.
ಅಲ್ಲಿ ಸಂಸ್ಕೃತ ಕಾವ್ಯಗಳಲ್ಲಿದ್ದ ಹಾಗೆ ತುಂಬ ಕಷ್ಟವಾದ ಅಲಂಕಾರಗಳ ಭಾರ ಇರಲ್ಲ.
ಹೌದು, ಸರಳ ಅನ್ಸುತ್ತೆ.
ಹೌದು, ಆದರೆ ಅವರ ವಚನಗಳಲ್ಲಿ ಅಲಂಕಾರಗಳಿಲ್ಲ ಅಂತಲ್ಲ. ಅತ್ಯಂತ ಸರಳವಾದ, ನೇರವಾದ ಭಾಷೆಯಲ್ಲಿ ಅವರ ಅನುಭವಕ್ಕೆ ತಕ್ಕ ಹಾಗೆ ದೃಷ್ಟಾಂತಗಳನ್ನ, ರೂಪಕಗಳನ್ನ ಬಳಸ್ತಾರೆ. ಕಳಬೇಡ ಕೊಲಬೇಡ ಅಂದಾಗ ನೀತಿ ನೇರವಾಗಿರುತ್ತೆ. ಅದೇ ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಂದಾಗ ಅಲ್ಲಿ ರೂಪಕ ಅಲಂಕಾರದ ಮೂಲಕ ತುಂಬಾ ಆಳವಾದ ಆಧ್ಯಾತ್ಮಿಕ ವಿಷಯವನ್ನ ಸುಲಭವಾಗಿ ಮನಸ್ಸಿಗೆ ಮುಟ್ಟಿಸ್ತಾರೆ.
ಆಹಾ. ಹೌದು ಹೌದು.
ಇಲ್ಲಿ ಅಲಂಕಾರ ಅನ್ನೋದು ಆಡಂಬರ ಅಲ್ಲ, ಅನುಭವವನ್ನ ಹೇಳೋಕೆ ಒಂದು ಸಾಧನ ಅಷ್ಟೇ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಪಂಪನ ಆ ಶ್ರೀಮಂತಿಕೆ ಒಂದು ಕಡೆ ಆದ್ರೆ ವಚನಕಾರರ ಸರಳತೆಯೊಳಗಿನ ಶಕ್ತಿ ಇನ್ನೊಂದು ಕಡೆ.
ಖಂಡಿತ.
ಹಾಗಾದ್ರೆ ಕೊನೆಗ್ ಬರೋಣ. ಈ ಅಲಂಕಾರ ಸಿದ್ಧಾಂತವು ಆಮೇಲೆ ಬಂದ ರಸಸಿದ್ಧಾಂತ, ಅಂದ್ರೆ ಭಾವನೆಗೆ ಪ್ರಾಮುಖ್ಯತೆ ಕೊಡೋದು, ಮತ್ತೆ ಧ್ವನಿ ಸಿದ್ಧಾಂತ, ಅಂದ್ರೆ ಸೂಚ್ಯಾರ್ಥಕ್ಕೆ ಪ್ರಾಮುಖ್ಯತೆ ಕೊಡೋದು, ಇವುಗಳ ಜೊತೆ ಹೇಗೆ ಹೊಂದಿಕೊಳ್ಳುತ್ತೆ?
ಹ್ಮ್.
ಇವುಗಳ ನಡುವಿನ ಸಂಬಂಧವನ್ನ ಹೇಗೆ ಅರ್ಥ ಮಾಡ್ಕೋಬೇಕು?
ಇದು ಇದು ಕಾವ್ಯಮೀಮಾಂಸೆಯ ಒಟ್ಟಾರೆ ಬೆಳವಣಿಗೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗತ್ತೆ. ಒಂಥರ ಈ ಸಿದ್ಧಾಂತಗಳ ನಡುವೆ ಒಂದು ವಿಕಾಸಾತ್ಮಕ ಸಂಬಂಧ ಇದೆ.
ಓಕೆ.
ರಸಸಿದ್ಧಾಂತದ ಪ್ರಕಾರ ಕಾವ್ಯದ ಅಲ್ಟಿಮೇಟ್ ಗೋಲೇನು? ಸಹೃದಯನ ಮನಸ್ಸಲ್ಲಿ ರಸವನ್ನ, ಅಂದ್ರೆ ಶೃಂಗಾರ, ವೀರ, ಕರುಣ ಈ ಥರದ ಭಾವಾನುಭವವನ್ನ ಉಂಟುಮಾಡೋದು.
ಹೌದು.
ಇದೇ ಕಾವ್ಯದ ಆತ್ಮ.
ಈ ದೃಷ್ಟಿಯಲ್ಲಿ ನೋಡಿದ್ರೆ ಅಲಂಕಾರಗಳು ಆ ರಸವನ್ನ ಉಕ್ಸೋಕೆ, ಅದನ್ನ ಹೆಚ್ಚು ಆಸ್ವಾದ್ಯ ಮಾಡೋಕೆ ಸಹಾಯ ಮಾಡೋ ಸಾಧನಗಳು.
ಹ್ಮ್ ಸಹಾಯಕರು.
ಹೌದು, ಅವು ರಸಕ್ಕೆ ಅಧೀನವಾಗಿರಬೇಕು, ರಸವನ್ನ ಮೀರಿ ನಿಲ್ಲಬಾರ್ದು.
ಸರಿ.
ಇನ್ನು ಧ್ವನಿ ಸಿದ್ಧಾಂತ. ಅದರ ಪ್ರಕಾರ ಕಾವ್ಯದ ಶ್ರೇಷ್ಠತೆ ಇರೋದು ಅದು ನೇರವಾಗಿ ಹೇಳೋ ಅರ್ಥದಲ್ಲಲ್ಲ, ಅಂದ್ರೆ ವಾಚ್ಯಾರ್ಥದಲ್ಲಲ್ಲ.
ಹಾ.
ಬದಲಾಗಿ ಅದು ಸೂಚಿಸೋ, ಧ್ವನಿಸೋ ಅರ್ಥ ಇದೆಯಲ್ಲ, ವ್ಯಂಗ್ಯಾರ್ಥ, ಅದರಲ್ಲಿದೆ.
ಓಕೆ.
ಅಲಂಕಾರಗಳು ತಾವೇ ಕೆಲವೊಮ್ಮೆ ವ್ಯಂಗ್ಯಾರ್ಥ ಆಗಿರ್ಬೋದು. ಅದನ್ನ ಅಲಂಕಾರ ಧ್ವನಿ ಅಂತಾರೆ, ಅಥವಾ ಮುಖ್ಯವಾದ ರಸವನ್ನ ಧ್ವನಿಸೋಕೆ, ರಸಧ್ವನಿಗೆ ಸಹಾಯ ಮಾಡೋ ಅಂಶಗಳಾಗಿರ್ಬೋದು.
ಹ್ಮ್.
ಇಲ್ಲಿಯೂ ಅಷ್ಟೇ, ಅಲಂಕಾರಗಳು ಧ್ವನಿಗೆ ಪೋಷಕವೇ ಹೊರತು ಅವೇ ಸರ್ವಸ್ವ ಅಲ್ಲ.
ಸರಿ, ರಸಕ್ಕೂ ಧ್ವನಿಗೂ ಅಲಂಕಾರಗಳು ಸಪೋರ್ಟಿವ್ ರೋಲ್ ಪ್ಲೇ ಮಾಡ್ತವೆ.
ಕರೆಕ್ಟ್. ಆದರೆ ಈ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಎಲ್ಲಾ ಅಂಶಗಳನ್ನು ಒಟ್ಟಿಗೆ ಹಿಡಿದಿಡೋ ಒಂದು ಸಿದ್ಧಾಂತ ಇದೆ. ಅದೇ ಔಚಿತ್ಯ ಸಿದ್ಧಾಂತ.
ಔಚಿತ್ಯ ಅಂದ್ರೆ ಪ್ರಾಪರ್ಟಿ?
ಹೌದು, ಅದೇ. ಹನ್ನೊಂದನೇ ಶತಮಾನದ ಕ್ಷೇಮೇಂದ್ರ ಅನ್ನೋ ಆಲಂಕಾರಿಕ ಇದನ್ನ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ.
ಹ್ಮ್.
ಅವನ್ ಪ್ರಕಾರ ಕಾವ್ಯದಲ್ಲಿ ಬಳಸೋ ಪ್ರತಿಯೊಂದು ಎಲಿಮೆಂಟು, ಶಬ್ದ, ಅರ್ಥ, ಅಲಂಕಾರ, ಗುಣ, ರಸ ಎಲ್ಲವೂ ಆಯಾ ಸಂದರ್ಭಕ್ಕೆ, ಪಾತ್ರಕ್ಕೆ, ಸನ್ನಿವೇಶಕ್ಕೆ, ಕಾವ್ಯದ ಒಟ್ಟಾರೆ ಆಶಯಕ್ಕೆ ಉಚಿತವಾಗಿರಬೇಕು.
ಅಂದ್ರೆ ಸೂಕ್ತವಾಗಿರ್ಬೇಕು.
ಹೌದು, ಸೂಕ್ತವಾಗಿರಬೇಕು, ಹೊಂದಿಕೆ ಆಗ್ಬೇಕು. ಒಂದು ಅದ್ಭುತವಾದ ಅಲಂಕಾರ ಇರ್ಬೋದು, ಆದರೆ ಅದು ಆ ಸಂದರ್ಭಕ್ಕೆ ಸರಿ ಹೊಂದಲಿಲ್ಲ ಅಂದ್ರೆ ಅದು ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸಲ್ಲ, ಬದಲಿಗೆ ಕೆಡಿಸುತ್ತೆ, ರಸಭಂಗ ಆಗುತ್ತೆ.
ಹ್ಮ್. ಓ, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಹೌದು, ಹಾಗಾಗಿ ಅಲಂಕಾರಗಳ ಸಾರ್ಥಕತೆ ಇರೋದು ಅವುಗಳ ಔಚಿತ್ಯಪೂರ್ಣ ಬಳಕೆಯಲ್ಲಿ. ಅಲಂಕಾರವನ್ನ ಎಲ್ಲಿ, ಹೇಗೆ, ಎಷ್ಟು ಬಳಸಬೇಕು ಅನ್ನೋ ವಿವೇಚನೆ ಇದೆಯಲ್ಲ, ಅದೇ ಕವಿಯ ಪ್ರತಿಭೆ.
ವಾವ್! ಹಾಗಾದ್ರೆ ಕಾವ್ಯದ ಸೌಂದರ್ಯದ ಹುಡುಕಾಟದಲ್ಲಿ ಅಲಂಕಾರಗಳು ಮೊದಲ ಹೆಜ್ಜೆ ಆಗಿರಬಹುದು.
ಹೌದು.
ಆದ್ರೆ ನಂತರದ ಚಿಂತನೆಗಳು ಅದರ ಆಳಕ್ಕೆ ಇಳಿಲು ಭಾವನೆ, ರಸ, ಸೂಚ್ಯಾರ್ಥ, ಧ್ವನಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹೊಂದಾಣಿಕೆ, ಔಚಿತ್ಯ ಮುಖ್ಯ ಅಂತ ತೋರ್ಸ್ಕೊಟ್ವು.
ಹ್ಮ್, ಸರಿಯಾಗಿ ಹೇಳಿದ್ರಿ.
ಒಟ್ಟಿನಲ್ಲಿ ಅಲಂಕಾರಗಳು ಕಾವ್ಯಕ್ಕೆ ತೊಡಿಸುವ ಆಭರಣಗಳ ಹಾಗೆ. ಅವು ಕಾವ್ಯಕ್ಕೆ ಮೆರುಗು, ಜೀವಂತಿಕೆ, ಆಕರ್ಷಣೆ ತರಬಲ್ಲವು.
ಖಂಡಿತ.
ಆದ್ರೆ ಅವುಗಳನ್ನ ಸರಿಯಾದ ಜಾಗದಲ್ಲಿ, ಸರಿಯಾದ ರೀತಿಯಲ್ಲಿ, ಮಿತವಾಗಿ ಮತ್ತು ಅರ್ಥಪೂರ್ಣವಾಗಿ ಬಳಸಿದಾಗ ಮಾತ್ರ.
ಹೌದು, ನೀವು ಚೆನ್ನಾಗಿ ಅದನ್ನು ಸಂಕ್ಷಿಪ್ತಗೊಳಿಸಿದ್ರಿ. ಅಲಂಕಾರಗಳು ಖಂಡಿತವಾಗಿಯೂ ಕಾವ್ಯಭಾಷೆಯ ಒಂದು ಇಂಪಾರ್ಟೆಂಟ್ ಪಾರ್ಟ್.
ಅವು ಕವಿಯ ಕಲ್ಪನಾಶಕ್ತಿಗೆ, ಭಾಷೆಯ ಮೇಲಿನ ಅವನ ಹಿಡಿತಕ್ಕೆ ಸಾಕ್ಷಿ. ಆದರೆ ಅವು ಕೇವಲ ಹೊರಗಿನ ಶೃಂಗಾರ ಆಗಬಾರ್ದು.
ಹೌದು.
ಕಾವ್ಯದ ಒಳಗಿನ ಸತ್ವವಾದ ರಸ ಮತ್ತು ಧ್ವನಿಯನ್ನ ಬೆಳಗೋ ದೀಪಗಳಾಗಬೇಕು. ಔಚಿತ್ಯ ಅನ್ನೋ ಎಣ್ಣೆಯನ್ನ ಹಾಕಿ ಹಚ್ಚಿದಾಗ ಮಾತ್ರ ಆ ಅಲಂಕಾರದ ದೀಪಗಳು ಕಾವ್ಯವನ್ನ ಪ್ರಕಾಶಮಾನವಾಗಿ ಬೆಳಗಿಸ್ತವೆ.
ಅದ್ಭುತ ಹೋಲಿಕೆ.
ಅಲಂಕಾರಗಳು ಸಾಧನಗಳು, ಗುರಿಯಲ್ಲ. ಇದು ಭಾರತೀಯ ಕಾವ್ಯಮೀಮಾಂಸೆ ಕಂಡುಕೊಂಡ ಸತ್ಯ.
ಈ ಇಡೀ ಚರ್ಚೆಯ ಕೊನೆಯಲ್ಲಿ ಮನಸ್ಸಲ್ಲಿ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತ ನೋಡಿ.
ಹ್ಮ್ ಏನು?
ಕಾವ್ಯ ತನ್ನ ಭಾವವನ್ನ, ಅರ್ಥವನ್ನ ಹೇಳೋಕೆ ಅಲಂಕಾರಗಳೆಂಬ ಆಭರಣಗಳನ್ನ ಅವಲಂಬಿಸ್ಬೇಕು ಅಂದ್ರೆ ಆ ಮೂಲ ಭಾವ ಅಥವಾ ವಿಷಯದಲ್ಲಿ ಒಂಥರ ಅಸಂಪೂರ್ಣತೆ ಇದೆಯಾ?
ಹ್ಮ್ ಒಂದು ಒಳ್ಳೆಯ ಪ್ರಶ್ನೆ ಅದು.
ಅಥವಾ ಮನುಷ್ಯನ ಅತ್ಯಂತ ಸೂಕ್ಷ್ಮವಾದ, ಆಳವಾದ, ಉತ್ಕಟವಾದ ಭಾವನೆಗಳನ್ನ, ಅನುಭವಗಳನ್ನ ಸಾಮಾನ್ಯ ಭಾಷೆಯಲ್ಲಿ ಹಿಡಿದಿಡೋಕೆ ಆಗಲ್ವೇನೋ?
ಹೌದು.
ಹಾಗಾಗಿ ಅಲಂಕಾರಗಳೇ ಅವುಗಳನ್ನ ವ್ಯಕ್ತಪಡಿಸೋಕೆ ಇರೋ ಅನಿವಾರ್ಯವಾದ ಮತ್ತು ಸಹಜವಾದ ದಾರಿನಾ?
ಇದೊಂದು ಯೋಚಿಸಬೇಕಾದ ವಿಷಯವೇ ಸರಿ.
ಈ ಯೋಚನೆಯೊಂದಿಗೆ ಇಂದಿನ ಈ ಆಳವಾದ ವಿಶ್ಲೇಷಣೆಯನ್ನ ಮುಗಿಸೋಣ ಅನ್ಸುತ್ತೆ.
ಖಂಡಿತ.